ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ವಾಮಾಚಾರದ ಬಲಿಗಾಗಿ ವ್ಯಕ್ತಿಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಬಲಿಗೆ ಯತ್ನವನ್ನ ನಡೆಸಿದ್ದು, ಕೂದಲೆಳೆಯಲ್ಲಿ ಪ್ರಾಣಾಪಾಯದಿಂದ ವ್ಯಕ್ತಿ ಪಾರಾಗಿದ್ದಾನೆ. ತುರುವೇಕೆರೆ ತಾಲೂಕು ದಂಡಿನ ಶಿವರ ಹೋಬಳಿಯ ಕುರುಬರಹಳ್ಳಿ ಗ್ರಾಮದಲ್ಲಿ ಈ ದುರ್ಘಟನೆ ನಡೆದಿದ್ದು, ಹಾಲು ಕೇಳಲು ನಮ್ಮ ಮನೆಗೆ ಬಂದ ವಾಮಾಚಾರಿ ಚೇತನ್ ಎಲ್ಲಾದರೂ ಹಾಲನ್ನ ಕೊಡಿಸು, ನನಗೆ ಇಷ್ಟಾದರೂ ಸಹಾಯ ಮಾಡು ಎಂದು ಕೇಳಿಕೊಂಡ. ನಂತರ ಬನ್ನಿ ತರೋಣವೆಂದು ನಮ್ಮ ಊರಿನ ಕಟ್ಟೆ ಪಕ್ಕ ಇರುವ ಅರಳಿ ಮರದ ಹತ್ತಿರ ಕರೆದುಕೊಂಡು ಹೋದ. ಹಾಗೆಯೇ ಮಾತನಾಡುತ್ತಾ ಯೋಗ ಮಾಡುವ ಭಂಗಿಯಲ್ಲಿ ಕುಳಿತುಕೋ, ಹೀಗೆ ಮಾಡಿದರೆ ನಿನಗೆ ತುಂಬಾ ಒಳ್ಳೆಯದಾಗುತ್ತದೆ ಎಂದು, ಅಲ್ಲಾಡಬೇಡ ಎಂದು ಕತ್ತು, ಕಿವಿ, ಎದೆ ಭಾಗವನ್ನ ಸ್ಪರ್ಶಿಸಿ ನಿಮ್ಮ ಮನೆ ದೇವರನ್ನ ನೆನೆಸಿಕೋ ಎಂದು ಏಕಾಏಕಿ ಅವನ ಟೀ ಶರ್ಟ್ ಹಿಂದಿರುವ ಮಚ್ಚಿನಿಂದ ತನ್ನ ಕೈಗೆ ಬಲವಾಗಿ ಹೊಡೆದ. ಇದರ ಪರಿಣಾಮವಾಗಿ ನನ್ನ ಬಲಗೈ ಅಂಗೈ ಸಂಪೂರ್ಣವಾಗಿ ಓಪನ್ ಆಗಿ ಅತೀವ ರಕ್ತಸ್ರಾವವಾಗಿ ನನ್ನ ಬಟ್ಟೆಯೆಲ್ಲ ರಕ್ತಮಯವಾಗಿತ್ತು. ಅಷ್ಟೇ ಅಲ್ಲದೆ ನನ್ನ ಎದೆಗೂ ಏಟಾಗಿದೆ. ನನ್ನ ಕೈಗೆ ಇಪ್ಪತ್ತೇಳು ಸ್ಟಿಚಸ್ ಅನ್ನ ಹಾಕಿದ್ದಾರೆ ಎಂದು ಗಾಯಗೊಂಡ ಶಿವರಾಮೇಗೌಡ ತಿಳಿಸಿದ್ದಾರೆ. ಈ ಸಂಬಂಧ ತಾಲೂಕಿನ ದಂಡಿನ ಶಿವರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದೂರು ದಾಖಲಾದ ಕೆಲವೇ ಗಂಟೆಗಳಲ್ಲಿ ಆರೋಪಿಯನ್ನ ದಂಡಿನ ಶಿವರ ಪಿಎಸ್ಐ ಮೂರ್ತಿ ಮತ್ತು ಸಿಬ್ಬಂದಿಗಳು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ವಹಿಸಿದ್ದಾರೆ. Viva news Kannada.
ಹ್ಮ್. ಸೋಮವಾರ ದಿವಸ ನಾನು ಬೆಳಗ್ಗೆ ವಾರ ಮಾಡೋಣ ಅಂತ ಹೇಳಿ ಸ್ನಾನ ಮಾಡ್ಕೊಳಕ್ಕೆ ನೀರು ಕಾಸ್ತಾ ಇದ್ದೆ. ಫೋನ್ ಮಾಡ್ದೆ, ಮಂತಕ್ ಬಂದ, ಎಮ್ಮೆ ಹಾಲು ಬೇಕು ಅಂತವ. ಎಮ್ಮೆ ಹಾಲು ಬೇಕು ಅಂತ ಬಂದ. ಎಮ್ಮೆ ಹಾಲು ಇಲ್ಲಿ ಸಿಗಲ್ಲ ಕಣಪ್ಪ, ನಮ್ಮ ಅಣ್ಣಾರ ಮೇಲೆ ಕೊಡ್ತಾರೇನೋ ಕೇಳಿ ನೋಡು ಅಂತಂದ್ರು. ಅವ್ರು ಕೊಡಲ್ಲ ಅಂತಂದ್ರು ಅಂತೆ. ಆಮೇಲೆ ಇನ್ನೊಂದು ಮನೆ ಸಿದ್ದಪ್ಪ ಅವ್ರ ಮಂತಕ್ಕ ಅಲ್ಲಿಗೆ ಹೋಗಿ ಅವನು, ಅವರು ಕೊಡಲ್ಲ ಅಂದ್ರಂತೆ. ಹ್ಮ್, ಏನಪ್ಪ ಎಲ್ಲೂ ಹಾಲು ಸಿಗ್ತಿಲ್ಲ, ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ಸಪ್ಪ ಸಾಕು ಅಂತ ಅಂದ. ಹಾಲು ಕೊಡೋದಾದ್ರೆ ನೀನೇ ಹೋಗ್ಬೇಕಪ್ಪ ಕೇಳ್ಬೇಕು ಅಂತ ನಾನು ಅಂದೆ. ಎಲೆ ಏನು ಮಾಡ್ಲಿ ಅಲ್ವಲೆ ಅಂದಿಟ್ಟು ಎಲ್ಪ ಅಂತ ಅಂದ ಅಷ್ಟೇ. ಆಮೇಲೆ ಬಾರಪ್ಪ, ಸ್ಕೂಲ್ ಹತ್ರಕ್ಕೆ ಅಲ್ಲಿ ಕಟ್ಟೆ ತಗ ಬಂದ್ಬಿಡು ಸೇತುವೆ ತಕ್ಕ ಒಂದಿಷ್ಟು ಮಾತಾಡೋಣ ಅಂತ ಅಂದ. ಮಾತಾಡೋಣ ಅಂತ ಅನ್ನೊತ್ತಿಗೆ ನನ್ನ ಸೇತುವೆ ಮೇಲೆ ಕುಂಡಿಷ್ಟ, ಯೋಗ ಥರ ಕುಂಡಿಷ್ಟ ಏ ಆ ಲೆಕ್ಕದಾಗೆ ಕುಂಡಿಸುತ್ತವೆ, ಅಳ್ಳಾಡ್ಬೇಡ ಅಂದ. ಆಮೇಲೆ ಅವನು ಕಿವಿ, ಕಣ್ಣು, ಮೂಗು, ತಲೆ ಕೂದಲು ಇವೆಲ್ಲವ ಮುಟ್ಟಿ ತಿರ್ಗಾ ಅಳ್ಳಾಡ್ಬೇಡ ಅಂದ. ಹಂಗೆ ಕೂಕಣ್ಣಲ್ಲ ಕುಂಡಿಸಿ ಈ ಥರ ಹೊಡೆದ್ಬಿಟ್ಟ ಪಟ್ ಅಂತ.
ಏನು ಯೋಗ ಮಾಡು, ದೇವ್ರ ನೆನ್ಸ್ಕ ಅಂತ ಇದು ಮಾಡಿರಾ?
ಹ್ಞೂ, ಅದನ್ನು ಹೇಳ್ದ.
ಹಾಂ.
ಇದು ಯೋಗ, ನಿಮ್ ದೇವ್ರ ನೆನೆಸ್ಕೊಂತಲ್ಲೂ ಅಂದ.
ಹಾಂ. ಹಾಂ, ಅಳ್ಳಾಡ್ಬೇಡ ಅಂತ ಹೇಳಿದ್ರಾ?
ಹ್ಞೂ, ಕಣ್ಣು ಮುಚ್ಕೋ, ಅಳ್ಳಾಡ್ಬಾರ್ದು ಅಂತ ಅಂದ.
ಹಾಂ. ಹಾಂ, ಏನ್ರಲ್ಲಿ ಹೊಡೆದಿದ್ದು?
ಮಚ್ಚು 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 ಅವನ ಬಟ್ಟೆ ಒಳಗಿತ್ತು ಹಿಂದ್ಗಡೆ.
ಮಚ್ಚೆಲ್ಲಿತ್ತು? ಹಾಂ, ಆಮೇಲೆ ಮತ್ತೆ ನೀನು ಏನು ಇದು ಮಾಡಲಿಲ್ವಾ? ರಿಯಾಕ್ಷನ್ ಕೊಡ್ಲಿಲ್ವಾ?
ಏನು ಮಾಡೋಕ್ಕಾಗಲ್ಲ,
ಏಕಾಏಕಿ ಯೋಗ ಇರ್ಬೇಕಾದ್ರೆ ಅದೇ ಥರ ಇಮಿಡಿಯೇಟ್ ಹೊಡೆದ್ರಾ?
ಹೊಡೆದ್ಬಿಟ್ಟ ಬಂದು.
ಮತ್ತೆ ಯಾಕೆ ಹೊಡೆದೆ ಅಂತ ನೀವೇನು ಕೇಳಲಿಲ್ಲ?
ಹ್ಞೂ, ನಾನೇನಪ್ಪ ಮಾಡಿದ್ದೆ ನಿನ್ಗೆ ಅನ್ಯಾಯ, ನನ್ಗೆ ಯಾಕೋ ಹೊಡೆದೆ ಅಂತ ಅಂದು ಬಂದು ಕಾಲು ಹಿಡ್ಕೊಂಡ. ಸಾರಿ ಕಾರಣ ಏನು ಹಿಂಗೆ ಆಗೋಗ್ಬಿಡ್ತು ಅಂತ ಇಷ್ಟೇ ಹೇಳ್ದನಪ್ಪ. ಮಚ್ಚು ಹಿಂದಗಡೆ ಇಟ್ಕೊಂಡಿದ್ರು ಇಂತವ.
ಹಾಂ, ನೀನು ನೋಡಿರ್ಲಿಲ್ವಾ?
ನಾನು ನೋಡಿರಲಿಲ್ಲ. ನಾನು ನೋಡಿದ್ರೆ ಊರೊಳಗೆ ಕೇಳ್ಕೊಂಡು ಹೋಗ್ರಿ ಆ ಪಾರ್ಟಿನೇ. ಹಿಂಗೆ ಮೋಸದಾಗಿ ಹಿಂಗೆ ಮಾಡಾಕ್ಬಿಟ್ಟ ಅಷ್ಟೇ. ಇವು ಕಣ್ಣು, ಕಿವಿ, ಮುಖ ಹಿಂಗೆಲ್ಲ ಮುಟ್ಟಿ ನೋಡೋನು. ಹಿಂಗೆಲ್ಲ ಹಿಂಗೆಲ್ಲ ಮುಟ್ಟಿ ನೋಡಿ ಅಳ್ಳಾಡಬಾರ್ದು ಅಂತ ನಾನು ಹಂಗೆ ಕುತ್ಕೊಂಡ್ಬಿಟ್ಟು ನಿಮ್ಮ ದೇವ್ರ ನೆನೆಸ್ಕೊ ಅಂದ. ದೇವ್ರು ನೆನೆಸ್ಕೊಂಡೆ. ಕಣ್ಣು ಮುಚ್ಚಿ ಬಿಡೋವಷ್ಟೊತ್ತಿಗೆ ಏಟ್ ಬಿದ್ಬಿಡ್ತೀನಿ.